Hi friends, welcome back to Sindhu Gowda YouTube channel. Happy Sunday, good morning. So ಇವತ್ತು ನಾನೊಂದು ಪುಟ್ಟ ವ್ಲಾಗ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಏನಂತ ಅಂದರೆ, ಇವತ್ತು ನಾನು ಚಪಾತಿ ಮತ್ತು ಕ್ಯಾರೆಟ್ ಪಲ್ಯ ಮಾಡ್ತಾಯಿದ್ದೀನಿ. ಇದೇನು ಸ್ಪೆಷಲ್ ಅಲ್ಲ, ಬಟ್ ವ್ಲಾಗ್ ಮಾಡಬೇಕು, ಒಂದು ವೀಡಿಯೋ ಮಾಡಬೇಕು ಅಂತ ಅನ್ನಿಸ್ತು. ಸೊ ತುಂಬ ದಿನ ಆಗಿತ್ತು ವೀಡಿಯೋ ಮಾಡಿ, ಸೊ ಅದಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ. ನಿನ್ನೆ ಸ್ಪೆಷಲ್ ಮಾಡಿದ್ವಿ ಅವ್ರು ಬಂದರು ಅಂತ, ಬಟ್ ಅದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೆ ಇದನ್ನು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ, ಹೇಗೆ ಮಾಡ್ತೀನಿ ಅಂತ ನೋಡೋಣ. ಫಸ್ಟು ಸ್ವಲ್ಪ ಕ್ಯಾರೆಟ್ನ ತೊಗೊಂಡಿದ್ದೀನಿ. ಇದನ್ನೆಲ್ಲ ನೀಟಾಗಿ ಕಟ್ ಮಾಡಿಕೊಂಡು ಸಿಪ್ಪೆಲ್ಲ ತೆಗೆದು ತೊಳ್ಕೊಂಡೆಲ್ಲ ರೆಡಿ ಮಾಡ್ಕೊತೀನಿ. ಸ್ವಲ್ಪ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ ಅಷ್ಟೇ. ಸೊ ಎಲ್ಲ ನೀಟಾಗಿ ರೆಡಿ ಮಾಡ್ಕೊತಿದ್ದೀನಿ ಇವಾಗ. ಎಲ್ಲನೂ ಸಿಪ್ಪೆ ಎಲ್ಲ ತೆಗೆದು ಅದೆಲ್ಲ ತೊಳ್ಕೊಂಡು.
ಹಾಯ್ ಫ್ರೆಂಡ್ಸ್, Sindhu Gowda YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಸೊ ಮನೆಗೆ ಅತ್ತೆ ಮತ್ತು ಅಕ್ಕ ಆಮೇಲೆ ತಾತ ಎಲ್ಲ ಬಂದಿರೋದಂತೂ ನನಗಂತೂ ಸಖತ್ ಖುಷಿ ಆಯಿತು. ತಾತ ಈಗ ಒಂದು 15 ದಿನ, ಒಂದು ವಾರದಿಂದ ಏನೋ ಬಂದಿದ್ದರು. ಅಮ್ಮಂಗೆ ಹುಷಾರಿರ್ಲಿಲ್ಲ, ಸೊ ಅದಕ್ಕೆ ಆಪ್ರೇಷನ್ ಆಗಿತ್ತು, ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದರು. ಅತ್ತೆ ಮತ್ತು ಅಕ್ಕ ಅಂತೂ ಸುಮಾರು ವರ್ಷಗಳಾಗಿತ್ತು ಬಂದು. ಸೊ ಈ ಮನೆಗೆ ಬಂದಮೇಲೆ, ಮನೆ ಶಿಫ್ಟ್ ಮಾಡಿದ್ಮೇಲೆ ಇದೇ ಫಸ್ಟ್ ಟೈಮ್ ಬಂದಿದ್ದು. ತುಂಬ ಖುಷಿಯಾಯಿತು, ಎಲ್ಲ ಅವರು ಖುಷಿಯಾಗಿದ್ದರು. ಸೊ ಇವಾಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ ಅದಕ್ಕೆ ಒಗ್ಗರಣೆ ಹಾಕೋದಕ್ಕೆ ಅಂತ ಅಂದ್ಬಿಟ್ಟು ಎಲ್ಲ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ಅಪ್ಪ ಸ್ವಲ್ಪ ಎಣ್ಣೆ ಖಾಲಿ ಆಗಿತ್ತು, ನಾವು ಮನೇಲಿ ಕೊಬ್ಬರಿ ಎಣ್ಣೆ ಎಡ್ಸ್ಕೊತಿದ್ವಲ್ಲ, ಕೊಬ್ಬರಿ ರೇಟ್ ಜಾಸ್ತಿ ಆಗಿದೆ ಅಂದ್ಬಿಟ್ಟು ತಂದಿರಲಿಲ್ಲ. ಅದಕ್ಕೆ ಅಂಗಡಿಯಿಂದನೇ ತರಿಸ್ದೆ, ಅರ್ಜೆಂಟ್ ಬೇಕು ಅಂತ. ಸೊ ಅಪ್ಪ ಅಂಗಡೀಲಿ ಎಣ್ಣೆ ಮತ್ತು ಗೋಧಿ ಹಿಟ್ಟೆಲ್ಲ ತಂದರು. ಗೋಧಿ ಹಿಟ್ಟು ಮನೇಲಿ ಸ್ವಲ್ಪ ಇತ್ತು, ಬಟ್ ಸಾಲ್ಟೇಜ್ ಆಗ್ಬೋದು ಅಂತ ಅಂದ್ಬಿಟ್ಟು 1 kg ತರಿಸಿದ್ದೆ.
ಸೊ ಕ್ಯಾರೆಟ್ನ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಕಟ್ ಮಾಡಿ ಜಾರ್ಗೆ ಹಾಕ್ಬಿಟ್ರೆ ಬೇಗ ಪುಡಿ ಆಗುತ್ತೆ, ಉತ್ತೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತ ಈ ಥರ.
ಸೊ ಇವತ್ತು ಅಷ್ಟಾಗಿ ಟೈಮ್ ಇರಲಿಲ್ಲ, ಲೇಟ್ ಆಗ್ತಿತ್ತು. ತಾತಂಗೆ ಬೇರೆ ಶುಗರ್ ಇತ್ತು, ಬೇಗ ನಾಷ್ಟ ಕೊಡಬೇಕು ಅಂತ ಅಂದ್ಬಿಟ್ಟು ತುರಿಯೋಕ್ಕಾಗಲ್ಲ ಕ್ಯಾರೆಟ್ನ, ಲೇಟ್ ಆಗುತ್ತೆ ಅಂದ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕಿ ಪುಡಿ ಮಾಡ್ಕೋತೀನಿ. ಅದು ತುಂಬ ಚೆನ್ನಾಗಿರುತ್ತೆ, ಬಟ್ ತುರಿದಷ್ಟು ಟೇಸ್ಟ್ ಬರಲ್ಲ, ಆದರೂ ಚೆನ್ನಾಗಿತ್ತು. ಬೇಗ ಬೇಗ ಕೆಲಸ ಆಯಿತು. ಈಗ ಎಲ್ಲ ಪುಡಿ ಮಾಡಿಕೊಂಡು ಎತ್ತಿಟ್ಕೋತಾ ಇದ್ದೀನಿ. ಫಸ್ಟ್ ಹಾಕಿದಾಗ ತುಂಬ ಜಾಸ್ತಿ ಆಗಿತ್ತು, ಸೊ ಅದಕ್ಕೆ ಎರಡೆರಡು ಸಲ ಹಾಕ್ದೆ, ಯಾಕೆಂದರೆ ಕ್ಯಾರೆಟ್ ತುಂಬ ಜಾಸ್ತಿ ತೊಗೊಂಡಿದ್ದೆ. ನಮ್ಮ ಮನೇಲಿ ಕ್ಯಾರೆಟ್ ಪಲ್ಯ ಮಾಡಿದ್ರೆ ಎಲ್ಲ ಚೆನ್ನಾಗಿ ತಿಂತಾರೆ, ಅವ್ರಿಗೆ ತುಂಬ ಇಷ್ಟ, ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ. ಸೊ ಎಲ್ಲರೂ ತಿಂತಾರೆ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಮಾಡೋಣ ಅಂತ ಅಂದ್ಬಿಟ್ಟು ಕ್ಯಾರೆಟೆಲ್ಲ ನೀಟಾಗಿ ಕಟ್ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ.
ಅದಕ್ಕೆ ಎರಡೆರಡು ಸಲ ಹಾಕಿದ್ದೀನಿ. ಫಸ್ಟು ಸ್ವಲ್ಪ ಹಾಕಿದ್ದೆ, ಈಗ ಸ್ವಲ್ಪ ಹಾಕ್ತಾಯಿದ್ದೀನಿ. ಎರಡು ಸಲ ಮಿಕ್ಸಿಗೆ ಹಾಕಿ ಪುಡಿ ಮಾಡಿಕೊಂಡು ಒಂದು ಬಟ್ಲಿಗೆ ಎತ್ತಿಟ್ಕೊತಾ ಇದ್ದೆ. ಅಲ್ಲಲ್ಲೇ ಪಾತ್ರೆ ಎಲ್ಲನೂ ತೊಳೆದಿಟ್ಬಿಡ್ತೀನಿ, ಯಾಕೆಂದರೆ ಹಂಗೆ ಬಿಟ್ಟರೆ ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ ಅಂತ. ಸೊ ಹಂಗೆ ಏನು ಯೂಸ್ ಮಾಡ್ತೀನೋ ಅದನ್ನು ಅಲ್ಲೇ ತೊಳೆದಿಟ್ಬಿಡ್ತೀನಿ. ಸೊ ಇವಾಗ ಒಗ್ಗರಣೆಗೆ ಅಂತ ಬಿಡಿಸ್ಕೊಂಡಿದ್ದಿದ್ದು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಆಮೇಲೆ ಕೊತ್ತಂಬರಿ ಸೊಪ್ಪು ಎಲ್ಲನೂ ನೀಟಾಗಿ ಕಟ್ ಮಾಡಿಕೊಂಡು ಅದನ್ನು ಸಪ್ರೇಟ್ ಎತ್ತಿಟ್ಕೋತಾ ಇದ್ದೀನಿ. ಕ್ಯಾರೆಟು ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೆ. ಸೊ ಇದನ್ನು ಅಷ್ಟೇ ಎತ್ತಿಟ್ಕೋತಾ ಇದ್ದೀನಿ. ಇವಾಗ ಪಲ್ಯ ಮಾಡೋ ಟೈಮ್. ಇವಾಗ ಬಾಣಲಿ ಇಟ್ಟಿದ್ದೀನಿ ಮತ್ತು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಸಾಸಿವೆ ಹಾಕಿದ್ದೀನಿ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಆಮೇಲೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಎಲ್ಲನೂ ಹಾಕಿ ನೀಟಾಗಿ ಫ್ರೈ ಮಾಡ್ಕೊತಿದ್ದೀನಿ. ಬೇಗ ಆಗಲಿ ಅಂತ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಚೆನ್ನಾಗಿ ಫ್ರೈ ಆಗುತ್ತೆ ಮತ್ತು ಬೇಗ ಆಗುತ್ತೆ ಅಂತ. ನೆಕ್ಸ್ಟು ಇವಾಗ ಚಪಾತಿ ಹಿಟ್ಟು ಕಲಿಸ್ಕೊತಾ ಇದ್ದೀನಿ. ಗೋಧಿ ಹಿಟ್ಟು ಮತ್ತು ಸ್ವಲ್ಪ ಉಪ್ಪು ಎಲ್ಲ ಹಾಕ್ಕೊಂಡು ಮಾಮೂಲಿ ಕಲಿಸ್ಕೊತಿದ್ದೀನಿ. ಆಮೇಲೆ ಕಲ್ಸೋಕ್ಕೆ ಹಸಿಟ್ಟು ಬೇಕಲ್ವ, ಸೊ ಅದಕ್ಕೆ ಒಂದು ಬಾಕ್ಸ್ಗೆ ಎತ್ತಿ ಇಟ್ಕೊತಾ ಇದ್ದೀನಿ. ಮತ್ತು ಇವಾಗ ಅದೆಲ್ಲ ಚೆನ್ನಾಗಿ ಫ್ರೈ ಆಯಿತು. ಸೊ ಅದಕ್ಕೆ ತುರಿದಿರೋ ಕ್ಯಾರೆಟ್ನೆಲ್ಲನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ಬೇಯಬೇಕು. ಸೊ ಅದಕ್ಕೆ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪೆಲ್ಲ ಹಾಕ್ಕೊಂಡು ನೀಟಾಗಿ ಇದಕ್ಕೂ ಅಷ್ಟೇ ನೀರೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಅದು ಸ್ವಲ್ಪ ಸ್ಮೂತು, ಈ ಹಿಟ್ಟು ಸ್ವಲ್ಪ ಸ್ಮೂತಿದೆ. ಸೊ ಅದು ತೆಳ್ಳಗೆ ಒತ್ತಕ್ಕಾಗ್ತಿರ್ಲಿಲ್ಲ, ಕಿತ್ತೋಗ್ತಾಯಿತ್ತು. ಹೆಂಗೆ ಬರುತ್ತೋ ಹಂಗೆ ಕಲಸಿದ್ದೀನಿ. ಸೊ ಈಗ ಹಿಟ್ಟು ಕಲಸಾಯಿತು. ಅದನ್ನು ಸ್ವಲ್ಪ ಇದು ಮೆತ್ತೆ ಆಗಲಿ ಅಂತ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಆಗಲಿ ಅಂತ ಸೈಡ್ಗೆ ಇಟ್ಬಿಟ್ಟು, ಎಲ್ಲ ಬೆಂದಿರೋ ಕ್ಯಾರೆಟ್ಗೆ ಸ್ವಲ್ಪ ಒಂದು 4 ಮೊಟ್ಟೆ ಒಡ್ದು ಹಾಕಿದ್ದೀನಿ. ಅದು ಸ್ವಲ್ಪ ಬೇಯಬೇಕು, ಇಲ್ಲ ಹಂಗೆ ಮಿಕ್ಸ್ ಮಾಡಿದ್ರೆ ಎಲ್ಲ ಪುಡಿ ಪುಡಿ ಆಗುತ್ತೆ. ಸ್ವಲ್ಪ ಬೆಂದಾದ್ಮೇಲೆ ಇದು ಮಾಡಿದ್ರೆ ಬಾಯಿಗೆ ಸಿಗೋ ಥರ ಮೊಟ್ಟೆ ಇದಾಗುತ್ತೆ ಅಂತ ಅಂದ್ಬಿಟ್ಟು ಹಂಗೆ ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಸೊ ಈಗ ಚಪಾತಿ ಒತ್ತಕ್ಕೆಲ್ಲ ರೆಡಿ ಮಾಡ್ಕೊಡ್ತಿದ್ದೀನಿ. ಉಂಡೆ ಎಲ್ಲ ರೆಡಿ ಮಾಡಿಕೊಂಡೆ, ಅಂದರೆ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಉಂಡೆಗಳು ಕಟ್ಕೊಂಡೆ. ಮತ್ತು ಚಪಾತಿಗೆ ಹಾಕೋಕ್ಕೆ ಅಂತ ಎಣ್ಣೆ, ತಟ್ಟೆ, ತವ ಎಲ್ಲನೂ ಇಟ್ಕೊಂಡು ಸೊ ಇವಾಗ ಚಪಾತಿ ಒತ್ತು ಹಾಕ್ತಾಯಿದ್ದೀನಿ. ಎರಡನ್ನೂ ನಾನೇ ಮಾಡ್ತಾಯಿದ್ದೆ, ಬೇಯಿಸ್ತಾಯಿದ್ದೆ ಮತ್ತು ಒತ್ತುತ್ತಾಯಿದ್ದೆ. ಸೊ ಅದಕ್ಕೆ ಅತ್ತೆ ಬಂದುಬಿಟ್ಟು ನಾನು ಒತ್ಕೊಡ್ತೀನಿ ಬಿಡು ಅಂತ ಅಂದ್ಬಿಟ್ಟು ಅವರೇ ಒತ್ಕೊಟ್ರು. ಆಮೇಲೆ ಅಮ್ಮನೂ ಸ್ವಲ್ಪ ಬಂದು ಹೆಲ್ಪ್ ಮಾಡಿದ್ರು. ಆ ಓಟ್ಸ್ ಇತ್ತು, ಓಟ್ಸ್ ಉಂಡೆ ಹಾಕಿದ್ವಿ. ಮಾರ್ನಿಂಗ್ ಟೈಮೆಲ್ಲ ತಿಂತೀವಿ, ಅದನ್ನು ಎಲ್ಲರಿಗೂ ಕೊಡ್ತಾಯಿದ್ರು. ಮತ್ತು ಸಂಜು ಅಕ್ಕನೂ ಬಂದರು. ಇವರು ಈಗ ರೀಸೆಂಟಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇವ್ರಿಗೂ ಕೂಡ ಸಪೋರ್ಟ್ ಮಾಡಿ ಗಾಯ್ಸ್. ಹಾಗೆ ಸ್ವಲ್ಪ ಚಪಾತಿ ಬೇಯಿಸ್ಕೊಡ್ತಾಯಿದ್ರು, ನಾನು ಅವರಿಗೆ ನಾಷ್ಟ ಕೊಡ್ತಾಯಿದ್ದೆ. ಆಮೇಲೆ ಅಮ್ಮನೂ ಸ್ವಲ್ಪ ಹೆಲ್ಪ್ ಮಾಡಿದ್ರು, ಅತ್ತೆನೂ ಒತ್ತಾಯಿತು, ಎಲ್ಲರದು ಆಯಿತು, ನೀವು ಊಟ ಮಾಡ್ಕೊಳ್ಳಿ ಅಂತ ಅವರಿಗೂ ಹಾಕ್ಕೊಟ್ಟೆ. ನಾನು ಸ್ವಲ್ಪ ಓಟ್ಸ್ ತಿಂದೆ, ಆಮೇಲೆ ಸ್ವಲ್ಪ ನಾಷ್ಟ ಮಾಡಿದೆ. ಅದಾದಮೇಲೆ ಹಂಗೆ ಸ್ವಲ್ಪ ಎಲ್ಲ ಕುತ್ಕೊಂಡು ಮಾತಾಡ್ತಾಯಿದ್ವಿ. ಆಮೇಲೆ ಅತ್ತೆ ಸ್ವಲ್ಪ ಎಣ್ಣೆ ಹಾಕ್ಕೊಟ್ರು. ಸುಮಾರು ದಿನ ಆಗಿತ್ತು ಎಣ್ಣೆ ಹಾಕಿ, ಸೊ ನಾನೇ ಹಾಕ್ಕೊಡ್ತೀನಿ ಬಾ ಅಂತ ಅಂದ್ಬಿಟ್ಟು ಎಣ್ಣೆ ಹಾಕ್ಕೊಟ್ರು.
ಎಣ್ಣೆಲ್ಲ ಹಾಕಿಸ್ಕೊಂಡು ಅವರು ಊರಿಗೆ ಹೋಗೋಕ್ಕೆ ರೆಡಿ ಆದರು. ಲೇಟ್ ಆಗಿಬಿಡುತ್ತೆ, ಹೋಗಬೇಕು, ಅಕ್ಕಂಗೆ ಕಾಲೇಜಿತ್ತು, ಸೊ ಅದಕ್ಕೆ ಹೋಗಬೇಕು ಅಂತ ಅಂದ್ಬಿಟ್ಟು ಅವರು ಬೇಗ ಬೇಗ ರೆಡಿಯಾಗಿ, ನಿನ್ನೆ ಬಂದಿದ್ರಲ್ವ, ಸೊ ಅದಕ್ಕೆ ಇನ್ನೊಬ್ಬರು ನಮ್ಮ ಚಿಕ್ಕಮ್ಮ ಇದ್ದಾರೆ ಇಲ್ಲೇ ಬೆಂಗಳೂರಲ್ಲೇ, ಸೊ ಅವ್ರ ಮನೆಗೆ ಹೋಗಿ ಅವ್ರನ್ನ ಮಾತಾಡಿಸ್ಕೊಂಡು ಮನೆಗೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಹೋದರು. So that's it for today. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you so much.